ಜೆಜೆಎಂ ಕಾಮಗಾರಿಯ ತೆಗ್ಗು ಗುಂಡಿಗಳನ್ನು ಸರಿಯಾಗಿ ಮುಚ್ಚಿ ಸಿಸಿ ರಸ್ತೆ ನಿರ್ಮಾಣ ಮಾಡಿಕೊಡಿ ಎಂದಿದ್ದಕ್ಕೆ ಅದೆಲ್ಲ ನೀನೇನು ಕೇಳುತ್ತೀಯ ಎಂದು ಬಿಜೆಪಿ ಮುಖಂಡ ನಕ್ಕುಂದಿ ಶರಣಪ್ಪ ಗೌಡ ಅಮಾಯಕ ವ್ಯಕ್ತಿ ಮಲ್ಲಿಕಾರ್ಜುನನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ.
ಶರಣಪ್ಪ ಹೊಡೆದಾರೇನು?
ಹಾಂ, ಜೈ ಇದು ಇಲ್ಲಿ ಕೆಲಸ ಮಾಡಿಲ್ಲ ಜೈ ಜೈ ಇದಾದಕ್ಕೆ ಪೈಪ್ ನಾನು ತೀಲದಕ್ಕೆ ಹೊಡೆದಾರ ಅವರು.
ಎದ್ರ ಸಲ ಹೊಡೆದದ್ದು? ಯಾವುದು ಪೈಪ್ ನೀರಿಂದದು?
ನೀರಿಂದು ಇದು ಜೈ ಜೈ ಇದು ಇದಕ್ಕೆ ರೀ.
ಜೆ ಜೆ ಎಮ್ದ?
ಹಾಂ,
ಹಾಂ, ನೀವೇನಂತ ಕೇಳಿದ್ರಿ?
ನಾನು ನೋಡ್ರಿ ಅಲ್ಲಿ ನಮ್ಮ ಪೈಪ್ ತೇಲದ ನೀವು ಮಾಡಿಕೊಡ್ರಿ ಅಂತದಕ್ಕೆ ನಾನು ಹೊಡೆದಾರ, ಸೆಲ್ಫ್ ತಂದು ಹೊಡೆದನ್ರಿ.
ಚಲಕ್ ತಂದು ಹೊಡೆದಾರೇನು?
ಹೌದು,
ಅಲ್ಲ, ಈಗ ಈಗ ಈ ರೀತಿ ಕೇಳಬಾರ್ದು. ಮತ್ತೆ ಕಂಡಕ್ಟರ್ ಯಾರು?
ಕಾಂಟ್ರಾಕ್ಟ್ರ್ ಅವ್ರಿ. ನಾನು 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 ಕಾಂಟ್ರಾಕ್ಟ್ರ್, ನಾನು ಏನು ಚಟ ಕಳ್ತಾನೆ ಅಂತ ನಾನು ಹೊಡೆದದ್ದು ಕರೆವು.
ಏನಂತ ಕೇಳು? ಹ್ಞೂ, ಏನಂದ?
ನಾನು ಕಾಂಟ್ರಾಕ್ಟ್ರ್, ನಾನು ನನಗಾಗ್ಯದ, ನೀನು ಯಾವನಿಲ್ಲ ಕೇಳಕ್ಕಂತ ಹೊಡೆದದ್ದು ಕರೆವು.
ಹ್ಞೂ ಹ್ಞೂ ಹೌದಾ?
ಹೌದು, ಸೆಲ್ಫ್ ತಂದು ಹೊಡೆದ ನೋಡ್ರಿ.
ಎದರ್ಲಿಂದ ಹೊಡೆದಿದ್ದು? ನೀವೇನಂದ್ರಿ ಅವಾಗ?
ನಾನು ನಾನು ಇದು ಮೇಲೆ ಗಿಡದ ಕರೆವು ಏ ಅಂದ್ರೆ ನಾನು ಅಲ್ಲೇ ಅಂದೇನೆ ಇಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಅಲ್ಲ, ಹಿಂಗೆ ಹೊಡೆದ್ರೆ ಹೆಂಗಾರಿ ಅಂತ ಅಂತ ಕೇಳಿದ್ರೆ
ಯಾರನ್ನ ಯಾರು ಕೇಳಕ್ಕಿರ್ಲಿಲ್ಲ ರೀ ನಮ್ಗೆ, ಇಲ್ಲ ರೀ ಅವ್ರು.
ಯಾಕ? ಹ್ಞೂ
ನಾನು ಕೇಳಿದ್ದು ನಾನು ಹೆಂಗೆ ಹೊಡೆದಂತ ನಾನು ಎದ್ ಮೇಲೆ ಹೆಂಗೆ ಹಿಡ್ದು ಆತು ನನಗೆ ಸ್ವಲ್ಪ ಅರ್ದಿರ್ಬೋದು, ನನ್ನ ಹಂಗೆ ಅರ್ದದ ಆತಗೆ ಒಂದು ಎಟ್ಟು ಬಿಟ್ಟೆ, ನಾನು ಒಂದು ಎಟ್ಟು ಬಿಟ್ಟಿರಿ.
ಹ್ಞೂ ಅಲ್ಲ, ಈಗ ನಿನಗೆ ಭಾಳ ಇದಾಗಿದೆ ನೀ ಕಾಲು?
ನೋವು ಇಲ್ಲಿ ನೋಡ್ರಿ ಎಷ್ಟಾಗೈತೆ ನೋಡ್ರಿ, ಡಾಗ ಬತ್ತಾಗ ಮಾತು ಇಲ್ಲಿ ನೋಡ್ರಿ, ಬ ತಿರುಗಿ ಮಾತಾಡಿಲ್ಲತ್ತ ಬಂದೆಲ್ಲ.
ಹ್ಞೂ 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 ಹಾಂ ಹ್ಞೂ
ಸಿ ಸಿ ಎಲ್ಲ ಇದಾಗಬೇಕು, ಸಿ ಸಿ ರೋಡ್ ಕೆಡಿಸಿ ನಮ್ಮನ್ನೆಲ್ಲ ಹೊಲ್ಸಿಬಿಟ್ಟ.
ಹ್ಞೂ ಹ್ಞೂ ಕೇಳಿದ್ರೆ ಏನಂತಾರೆ?
ನಾನೇನು ಮಾಡ್ಬೇಕ್ರಿ ಈಗ? ಕೇಳಿದ್ರೆ ಮತ್ತು ಹೊಡೆದಕ್ಕೆ ಮನೆ ಮಕ್ಕಂದಿಲ್ರಿ ನಿಮ್ಮ ಎದುರಿಗೆ ಸಲಿಕ್ ತಂದು ಹೊಡೆದ ನೋಡ್ರಿ.
ಎದರ್ಲಿಂದ ಹೊಡೆದ? ಮತ್ತೆ ಅಲ್ಲ, ಚಲಿಕೆಯಿಂದ ಒಬ್ಬ ತಿಳಿದು ಬುದ್ಧಿವಂತದಾರ ಅವರು, ನಕ್ಕುನ್ ಶರಣಪ್ಪಗೌಡವರು.
ಸ ಮತ್ತು ತಿಳುವಂಥರಿಂದ ಸಲಿಕ್ ತಂದು ಹೊಡೆದು ನೀನು ಯಾರ ನಾನು ಎದ್ ಮೇಲೆ ಹಂಗೆ ಹಿಡ್ದು ಕರೆವು.
ಅಮಾಯಕರ ಮೇಲೆ ಹೊಡೆದ್ರೆ ಹೆಂಗ? ಹ್ಞೂ
ನಾನು ಈಗಾದ್ರೆ ಹೇಳ್ತೀನಿ, ಅವಾಗಾದ್ರೆ ಹೇಳ್ತೀನಿ, ನಾನು ಎದ್ ಮೇಲೆ ಹಂಗೆ ಹಿಡ್ದೆ, ಆತ ಎದ್ ಮೇಲೆ ಹಂಗೆ ಹಿಡ್ದ.
ಹ್ಞೂ ಹ್ಞೂ ಅಲ್ಲ, ಈಗ ಆ ರೀತಿ ಇದಾದ ಮೇಲೆ ಜೆ ಜೆ ಎಮ್ ಕಾಮಗಾರಿ ನಡೆದ ನಿಮ್ಮ ಏರಿಯಾದ ಊರಾಗ ಏನು ಚೆನ್ನಾಗಿ ಮಾಡ ಅಂತ ಹೇಳಿದ್ರೆ?
ಜೆ ಎಸ್ ಎಮ್ ಕಾ ಕಾಮಗಾರಿ ಇರೋದು ಅದವು. ಪೈಪ್ ನಾನು ತೇಲಿದೆಲ್ಲ ನೋಡ್ಕೋಬೋದು ನಾನು.
ಹ್ಞೂ
ಪೈಪ್ ತೇಲಿದ ನೋಡ್ರಿ ಕೊಡ್ರಿ ಹಿಂಗಾಗ್ಯದ ಅಂತ.
ಹ್ಞೂ
ನೀನು ಯಾವನಲ್ಲಿ ನಾನು ಟ್ಯಾಂಡ್ರ್ ಐತೆ, ನೀನು ಯಾವನಲ್ಲಿ ನನಗೆ ಕೇಳಕ್ಕಂತ ಇದು ಕರೆವು.
ಹ್ಞೂ ಹ್ಞೂ
ಟ್ಯಾಂಡ್ರ್ ಐತೆ. ಪ ಪಿ ಡಿ ಒನ ಹೋಗಿ ಕೇಳಿದ್ನಂದ್ರೆ ಪಿ ಡಿ ಒ ಅವ್ನು ಯಾವನು ಮಾಡೋನು ಅವನ್ನ ಕೇಳು, ನಾನೇನು ಕೇಳ್ತಂತ ಅವ್ರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವ್ರ ನಂಬರ್ ಕೇಳಿದ್ನಂದ್ರೆ ಓರ್ ಅವ್ರು ಮಾಡಿದ ಅವ್ರು ಕೇಳಂತ ಹೇಳ್ತಾರೆ.
ಹ್ಞೂ ಅಂದ್ರೆ ನಿಮ್ಗೆ ತ್ರಾಸಾಗ್ಯದ ತಿರುಗಾಡಕ?
ನಾನೇನು ಹೇಳ್ಬೇಕು? ತ್ರಾಸ ತ್ರಾಸ ಏ ಈಗ ಮತ್ತೆ ಸೆಲ್ಕೆಟ್ ಬಿದ್ದಳದ್ದ ಒಟ್ಟ ಹೋಗಕ್ಕಿಲ್ಲ, ಒಟ್ಟ ಏನು ಹೆಂಗಾಗ್ಯದಂತ ಅವ್ನು ಬಂದು ನೋಡಿಲ್ಲ, ಮಾಡೋದನ ಇಲ್ಲ.
ತಿರುಗಾಡಕ ತ್ರಾಸಾಗ್ಯದ? ಹ್ಞೂ ಹ್ಞೂ ಅಲ್ಲ ರೀ, ಮತ್ತೆ ಇಲ್ಲಿ ಆ ರೀತಿ ತಗ್ಗು ದಿನಗಳಾಗ್ಬಿಟ್ಟದಲ್ಲ ಜೆ ಜೆ ಎಮ್ ಕಾಮಗಾರಿಂದು, ತಿರುಗಾಡಕ ಜಗ್ಗಿ ತ್ರಾಸ ಆಗ್ಬಿಟ್ಟದಲ್ಲ ರಾತ್ರಿ.
ಹ್ಞೂ ತ್ರಾಸ ಆಗ್ಯದ ರೀ. ನೀವೆಲ್ಲ ನೋಡ್ಬೋದು ರೀ, ಕ್ಯಾಮ್ರಾ ಎಲ್ಲ ಇಟ್ಟು ನೋಡ್ಬೋದು.
ಹ್ಞೂ ಹ್ಞೂ
ಅವರೆಲ್ಲ ಅಷ್ಟು ತ್ರಾಸ ಕೊಟ್ಟಾರ, ನಾನೆಲ್ಲ ನೋ ನಾನು ನಾಯ್ಬೇಕು ನಾಯ್ಬೇಕು ನಾನು ಬಿಡಲ್ಲ, ನಾನು ಬಿಡಲ್ಲ, ಅವ್ರನ್ನ ಬಿಡಲ್ಲ.
ಹ್ಞೂ ಅಂದ್ರೆ ನಿಮ್ಗೆ ನ್ಯಾಯ ಬೇಕೇನೀಗ? ಹಾಂ, ನೀವು ಹ್ಞೂ ಅಂದ್ರೆ ಕಂಪ್ಲೇಂಟ್ ಕೊಡ್ತೀರಾ?
ಕಂಪ್ಲೇಂಟ್ ಹಾಕ ಅವ್ರು ಬುನದೆಲ್ಲ ತೆಗ್ದು ನಾವು ಬಿಡಲ್ಲ.
ಹ್ಞೂ ಹ್ಞೂ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ?
ಬಿಡಲ್ಲ. ಪೊಲೀಸ್ ಸ್ಟೇಷನ್ ಕೂಡ ಹೋಗ್ತೀನಿ ನಾನು.
ಹ್ಞೂ.
ಬಿಡಲ್ಲ.
ನಿಮ್ಗೆ ನ್ಯಾಯ ಬೇಕು.
ನಾಯಬೇಕು, ನಾಯಬೇಕು.